ನೀವು ಹೇಳಿ ಏನಾರುವೆ ಆಂಬ್ಯುಲೆನ್ಸ್ ಬಂದಿಲ್ಲ, ಅರ್ಧ ಗಂಟೆ ಆದ್ರೂ ಬಂದಿಲ್ಲ ಅಂತ ಹೇಳಿ. ಈಗ ನಾವ್ ಹೇಳೋದಕ್ಕೂ ನೀವ್ ಹೇಳೋದಕ್ಕೂ ವ್ಯತ್ಯಾಸ ಅದ.
ಸುಮಾರು ಒಂದೂವರೆ ಗಂಟೆಯಿಂದ ಕಾಯ್ತಾ ಇದ್ದೇವೆ.
ಒಂದೂವರೆ ಗಂಟೆ ಅಣ್ಣ, ಮುಕ್ಕ ಮುಕ್ಕಾಲ್ ಗಂಟೆ ಅಂತ ಹೇಳೋಣ.
ಒಂದೂವರೆ ಗಂಟೆಯಿಂದ ಕಾಯ್ತಾ ಇದ್ದೀವಿ ಸರ್. ಆಂಬುಲೆನ್ಸ್ ಅಂತೂ ಬಂದಿಲ್ಲ.
ಹಾ,
ಹೇಳಕ್ ಹೋದ್ರೆ ಹನೂರು ತಾಲೂಕು ಯಾವ ಆಂಬುಲೆನ್ಸ್ ಕಳಿಸ್ತಾ ಇಲ್ಲ.
ಹೌದು ಹೌದು. ಆಕ್ಸಿಡೆಂಟ್ ಆಗಿ ಎಷ್ಟೊತ್ತಾಯ್ತು?
ಯಾವ್ದು ಮಾಡುವ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಿ ಒಂದೂವರೆ ಗಂಟೆ ಆಗಿದೆ.
ಒಂದೂವರೆ ಗಂಟೆ.
ಯಾರು ರೆಸ್ಪಾನ್ಸೇ ಕೊಡ್ತಾ ಇಲ್ಲ.
ಹ್ಮ್
ಇಲ್ಲೂ ಇಷ್ಟು ಜನ ಅವ್ರೆ, ತುಂಬಾ ಕೇರ್ಲೆಸ್.
ಹ್ಮ್ ಹೇಳಪ್ಪ, ನೀವ್ ಯಾರು ಹೇಳ್ರೋ ಹುಡುಗ್ರ,
ಹೇಳಪ್ಪ, ಹೇಳ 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 ಅದೇನು ಹೇಳಕ್ಕೇನ?
ಯಾವ ರೀತಿ? ಏನಿಲ್ಲ, ಆಂಬ್ಯುಲೆನ್ಸ್ ಸೇವೆ ಇಲ್ಲ, ಅದೊಂದು ಹೇಳ್ರಪ್ಪ ಅಷ್ಟೇ, ಇನ್ನೇನಿಲ್ಲ.
ಆಂಬುಲೆನ್ಸ್ ಸೇವೆ ಇಲ್ಲ.
ಆ, ನೋಡಿ, ಈಗಾಗಲೇ ನಿಮ್ಗೆ ಗೊತ್ತು, ಈಗಾಗಲೇ ವಿಡಿಯೋ ಹಾಕಿದ್ದೀನಿ. ಸೊ ಇದು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಆ, ಈಗಾಗಲೇ ಒಂದು ಬೈಕು ಮತ್ತು ಕಾರಿನ ನಡುವೆ ಅಪಘಾತ ಆಗಿದೆ.
ಒಂದೂವರೆ ಗಂಟೆ ಆಯ್ತು ಆಂಬುಲೆನ್ಸ್ ಫೋನ್ ಮಾಡಿ.
ಸೊ ಅಪಘಾತ ಆಗಿ ಸರಿ ಸುಮಾರು ಒಂದು ಗಂಟೆ ಮೇಲಾಗಿದೆ. ಆಂಬ್ಯುಲೆನ್ಸ್ ಫೋನ್ ಮಾಡಿ ಮುಕ್ಕಾಲು ಗಂಟೆ ಆಯ್ತು. ಯಾರು ಸಹ ಆಂಬ್ಯುಲೆನ್ಸ್ನವರು ಯಾರು ಸಹ ಬಂದಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನ.
ಒಂದೂವರೆ ಗಂಟೆ ಆಯ್ತು ಸರ್ ಫೋನ್ ಮಾಡಿ, ಆಂಬುಲೆನ್ಸ್ ಬರ್ಲೇ ಇಲ್ಲ, ಬರೋದೇ ಇಲ್ಲ.
ಹಾ ಹಾ ಬಂದಿಲ್ಲ. ಇದೇ ನಮ್ಮ ಈ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಮುಖ್ಯ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಸೇವೆ ವಿಚಾರದಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀವಿ.
ಈ ಮುಖ್ಯ ರಸ್ತೆಲೆಲ್ಲ ಪ್ರಾಬ್ಲಮ್ ಅದೇನೆ,
ಯಾಕೆಂದ್ರೆ ನಾವು ಈಗಾಗಲೇ ನಮ್ಮ ತಾಳಬೆಟ್ಟದ ತಿರುವು ಇರ್ಬೋದು, ಇನ್ನಿತರ ಪ್ರದೇಶಗಳಲ್ಲಿ ಅಪಘಾತಗಳಾದ್ರೆ ಯಾವುದೇ ತರಹದ ವಾಹನಗಳು ಆ, ಈ ಪ್ರದೇಶಗಳಲ್ಲಿ ಅಪಘಾತಕ್ಕೊಳಪಟ್ರೆ ಆಂಬ್ಯುಲೆನ್ಸ್ಗಳು ಕೂಡಲೇ ಬರಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಮ್ಮ ಸಾರ್ವಜನಿಕರು ತಿಳಿಸ್ತಾ ಇದ್ದಾರೆ.
ವಾಹನಗಳು ಇಲ್ಲ.
ಹೆಸರು ಹೇಳಕ್ ಹೋದ್ರೆ ಹನೂರು ತಾಲೂಕು ಇರೋ ಗಾಡಿ ಕೆಟ್ಟ
ತಾಲೂಕು
ವೇಸ್ಟ್ ಹನೂರ್ ತಾಲೂಕು
ನಿಂತದೆ, ಬರಕ ಏನಿಲ್ಲ ಅಂತ
ಇಲ್ಲ ಒಂದ ಎಷ್ಟು ಆರು ಕಿಲೋಮೀಟರ್ ಅದ.
ವೇಸ್ಟ್.
ಹೇಳ್ತಾವ್ರು.
ಹಾ,
ನಮ್ಮ ಹನೂರ್ ತಾಲೂಕಲ್ಲಿ ಜನವಾದ ಮೋಸ ತಾಲೂಕು ಯಾವ ತಾಲೂಕು ಇಲ್ಲ,
ಆರೋಗ್ಯ ಇಲಾಖೆಯವರು ವೇಸ್ಟ್ ಒಟ್ಲಿ. ನಮ್ಮ ಪ್ರಕಾರ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ
ಹೌದು ಹೌದು ಹೌದು.
ನಮ್ಮ ತಾಲೂಕಲ್ಲಿ ಇಲ್ಲ,
ಆರೋಗ್ಯ ಇಲಾಖೆ ವ್ಯರ್ಥವಾಗಿದೆ, ಇದು ವೇಸ್ಟು.
ಆರೋಗ್ಯ ಆ, ಆರೋಗ್ಯದ ವಿಚಾರದಲ್ಲಿ ವಿಫಲ.
ಆರೋಗ್ಯ ವಿಚಾರದಲ್ಲಿ ವಿಫಲವಾಗಿದೆ.
ವಿಫಲವಾಗಿದೆ.
ಈಗ ನಾವು ನೋಡಿದ್ವಿ ಬ್ರದರು, ಈಗ ನಮ್ಮ ರಾಮಪುರದಲ್ಲಿ ಅದ್ ಏನೇನೋ ವ್ಯವಸ್ಥೆ ಇದೆ ಅಂತಾರೆ, ಏನು ಕೊಡಲ್ಲ,
ಒಂದೂವರೆ ಗಂಟೆ ಮಾಗಿ ಇನ್ನೂ ಕೂಡ ಆಂಬುಲೆನ್ಸ್ ಬಂದಿಲ್ಲ,
ಯಾವ್ದು ಇಲ್ಲ,
ಪ್ರೈವೇಟ್ಗೆ ಹೋಗಿ
ಏನೂ
ಏನು ವ್ಯವಸ್ಥೆ
ಅಂತಾರೆ
ಇಲ್ಲ ಸರ್,
ಇಲ್ಲ.
ಅಲ್ವಾ?
ಏನೂ ಇಲ್ಲ, ಬರೀ ಬೋಗಸ್.
ಏನ್ ವ್ಯವಸ್ಥೆ ಇಲ್ಲ ಸರ್ ಇಲ್ಲಿ.
ಆರೋಗ್ಯ ತುಂಬಾ ಹದಗೆಟ್ಟು ಬಿಟ್ಟಿದೆ.
ಇವ್ ನೋಡಿಲ್ವಾ, ಒಂದೂವರೆ ಗಂಟೆಯಿಂದ ಫೋನ್
ಖಂಡಿತ.
ಒಂದೂವರೆ ಗಂಟೆ ಆಯ್ತು ಆಕ್ಸಿಡೆಂಟ್ ಆಗಿ, ಅವ್ನ್
ಮಾಡಿದ್ರೆ ಹನೂರಲ್ಲಿ ಏನಿದೆ
ಹೌದು ಹೌದು.
ಜೀವ ಹೋದ್ರ
ಕೆಟ್ಟ ನಿಂತಿದೆ, ಕೊಳ್ಳೇಗಾಲದಿಂದ ಗಾಡಿ ಕಳಿಸ್ತಾ ಇದ್ದಾರೆ ಅಂತಾರೆ.
ಹಾ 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 ಈಗ ಈಗ ಬಂದ್ರು ಹೈವೇ ಪೆಟ್ರೋಲ್ ಬಂದು ಎತ್ತಾಕೊಂಡು ಹೋದ್ರು.
ಇವಾಗ ಬಂತು ಅಲ್ಲಿ
ಹೈವೇ ಪೆಟ್ರೋಲ್ ಬಂದು ಕರ್ಕೊಂಡು ಹೋಯ್ತು, ಈಗ
ಅಯ್ಯೋ
ಹೈವೇ ಪೆಟ್ರೋಲ್ ಬಂದು ಕರ್ಕೊಂಡು ಹೋಗಿದೆ.
ಆಂಬುಲೆನ್ಸ್ ಬರ್ಲಿಲ್ಲ. ಹೌದು, ಖಂಡಿತ ಖಂಡಿತ. ಇರ್ಲಿ ಬ್ರದರು, ಒಂದು ಮನವಿ ಹಾಕೊಳ್ಳೋಣ. ಹಾ,
ಅವ್ರು ಒನ್ ಒನ್ ಟೂ ಇವಾಗ
ಸೊ ಈ ರೀತಿ ಏನು ನಮ್ಮ
ಹಾ ಕಾಲ್ ಕಟ್ಟಿ ಸೇಮ್
ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ
ಅದೇ ಸ್ಪಾಟ್ ಅದೇ ಜಾಗ. ಕಾರ್ ಹೊಡೆದ್ರೆ ಅವ್ನು ಆಟೋ ಹೊಡೆದಿದ್ದ. ಫುಲ್ ಆಗಿ ಬಿಟ್ಬಿಟ್ಟೈತೆ. ಸೇಮ್ ಅವ್ನಿಗೆ ಎಲ್ಲಿ ಕಟ್ಟಾಗಿದೆ ಹಂಗೆ ಕಟ್ಟಾಗಿದೆ.
ಹನೂರಿನಿಂದ ಮುಂದೆ ಎಲೆಮಾಡ ಸಮೀಪದಲ್ಲಿ ಈ ಒಂದು ಅಪಘಾತವನ್ನ ನಾವು ನೋಡಬಹುದು.
ಗಾಡಿ ಈ ಗಾಡಿ ಬಂದು ಎರಡು ತಿಂಗಳಾಗಿದೆ. ಜೀರೋ ಟೂ
ಹುಡುಗನಿಗೆ ಸ್ಥಳದಲ್ಲೇ ಕಾಲು ಮುರಿದೋಗಿದೆ. ಆಮೇಲೆ ಏನೋ ಜೀವ ಅದ ಏನು ಇದ್ರೂ ಏನು ಪ್ರಯೋಜನ ಇಲ್ಲ. ಡೌಟು ಏನಾಗುತ್ತೆ ಅಂತ ಒಂದು ಗೊತ್ತಿಲ್ಲ. ನೋಡಿ ಕಾರು ಮುಂದ್ಗಡೆ ಎಲ್ಲ ಪೀಸ್ ಪೀಸ್. ಇಲ್ಲಿಂದ ಸರಿಸುಮಾರು ಹನೂರು ಕೇವಲ ಆರು ಕಿಲೋಮೀಟರ್, ಆರು ಕಿಲೋಮೀಟರ್ ಹನೂರು ತಾಲೂಕು. ಸೊ ತಾಲೂಕಿನಲ್ಲಿ ಒಂದು ಸರಿಯಾದ ಆಸ್ಪತ್ರೆ ಸೇವೆ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ. ಆಂಬ್ಯುಲೆನ್ಸ್ ಫೋನ್ ಮಾಡಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದ್ರೂ ಆಂಬ್ಯುಲೆನ್ಸ್ ಕೆಟ್ಟೋಗಿ ನಿಂತಿದೆ ಅಂತ ಹೇಳ್ತವ್ರೆ. ಗ್ರೇಟಪ್ಪ, ನಿಜಕ್ಕೂ ಗ್ರೇಟು. ಆಂಬ್ಯುಲೆನ್ಸ್ ಕೆಟ್ಟೋಗಿದೆ ಅಂತೆ. ಆರೋಗ್ಯ ಇಲಾಖೆ ಒಂದ್ಸಲ ಆಲೋಚನೆ ಮಾಡಬೇಕು, ಏನಿದು ದರಿದ್ರ ವ್ಯವಸ್ಥೆ, ಏನಪ್ಪ ನಮ್ಗೆ ಈ ಥರ ಒಂದು ಕಿತ್ತೋದ ಸೇವೆ ನೀಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಮನಗಂಡು ದಯವಿಟ್ಟು ಮುಂದಿನ ದಿವಸ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಒಂದು ಆರೋಗ್ಯದ ವಿಚಾರದಲ್ಲಿ ಒಂದು ಸೂಕ್ತ ವ್ಯವಸ್ಥೆಗಳನ್ನ ಕಲ್ಪಿಸಿ ಕೊಡೋದ್ರ ಕಡೆ ಗಮನವನ್ನು ಹರಿಸಿ ಅಂತ ಒಂದು ಮನವಿ ಕಣ್ರಪ್ಪ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರ ಪರವಾಗಿ ಮತ್ತು ಇಲ್ಲಿನ ಸಾರ್ವಜನಿಕರ ಪರವಾಗಿ ಒಂದು ಮನವಿ ಹಾಕೊಳ್ತೀವಿ. ಸೊ ಇತ್ತೀಚಿನ ದಿವಸಗಳಲ್ಲಿ ವಾಹನಗಳು ಯಥೇಚ್ಛವಾಗಿ ವೇಗವಾಗಿ ಬರ್ತವೆ. ಹಾಗಾಗಿ ಅಲ್ಲಲ್ಲೇ ಒಂದು ಅಂಶಗಳ ವ್ಯವಸ್ಥೆ ಕೊಡಿ, ಹಾಗೆ ಒಂದು ಸೂಚನಾ ಫಲಕಗಳು ಹಾಕಬೇಕು. ಹಾಗೆ ವಿಶೇಷವಾಗಿ ಎಲ್ಲೇ ಏನೇ ಅಪಘಾತ ಆದ್ರೂ ಆ್ಯಂಬುಲೆನ್ಸ್ ಸೇವೆ ಆ್ಯಂಬುಲೆನ್ಸ್ ಸೇವೆಯನ್ನು ಕೊಡಬೇಕಂತ ಈ ವಿಡಿಯೋ ಮೂಲಕ ಏನು ಇಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಆಧರಿಸಿ ಒಂದು ಮನವಿ ಮಾಡ್ತೀವಿ. ಸಾರ್ವಜನಿಕರ ಪರವಾಗಿ ಒಂದು ಮನವಿ ಮಾಡೋಣ.